ದಿವ್ಯಾ ಪಟ್ಟಣದಲ್ಲಿರುವ ಅವಳ ಕಾಲೇಜ್ಗೆ ಪ್ರತಿದಿನ ಅವ್ರ ಊರಿಂದ ನಡ್ಕೊಂಡು ಹೋಗಿ ಕಷ್ಟಪಟ್ಟು ಓದ್ಕೊಳ್ತಿದ್ಲು. ದಿವ್ಯಾ ಓದ್ತಾ ಇದ್ದ ಕಾಲೇಜಲ್ಲಿ ದಿವ್ಯಾ ಮಾತ್ರ ಬಡ ಕುಟುಂಬದಿಂದ ಬಂದ ಹೆಣ್ಣು. ಕಾಲೇಜಲ್ಲಿ ದಿವ್ಯಾ ತುಂಬಾ ಚೆನ್ನಾಗಿ ಓದ್ಕೊಳ್ತಿದ್ಲು. ತುಂಬಾ ಒಳ್ಳೆ ಸ್ಟೂಡೆಂಟ್ ಅಂತ ದಿವ್ಯಾನ ಟೀಚರ್ಸ್ ಎಲ್ರೂ ಮೆಚ್ಕೊಳ್ತಾ ಇದ್ರು. ಹೀಗೆ ಎಲ್ಲಾ ಟೀಚರ್ ಮಧ್ಯದಲ್ಲಿ ದಿವ್ಯಾಳಿಗೆ ಒಳ್ಳೆ ಹೆಸರು ಇರೋದು ಅದೇ ಕಾಲೇಜಲ್ಲಿ ಓದ್ತಾ ಇದ್ದ ವಾಣಿಗೆ ಸ್ವಲ್ಪನೂ ಇಷ್ಟ ಆಗ್ತಿರ್ಲಿಲ್ಲ. ನೋಡಿದ್ಯಾ ವಾಣಿ, ಈ ಸಲನೂ ಅವಳೇ ಕ್ಲಾಸ್ ಫಸ್ಟ್ ಬರ್ತಾಳೆ ಅಂತೆ. ಎಲ್ರೂ ಅದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಈ ಹಳ್ಳಿಯಿಂದ ಬಂದಿರುವ ಈ ಗುಗ್ಗಿಗೆ ಎಷ್ಟ್ ಚೆನ್ನಾಗಿ ಪಾಠ ಓದಕ್ಕೆ ಹೆಂಗೇನೆ ಬರ್ತಾ ಇದೆ. ಅವಳು ಈ ಸಲ ಎಕ್ಸಾಮ್ ಬರೆದ್ರೆ ತಾನೇ ಅವಳು ಫಸ್ಟ್ ಬರ್ತಾಳ ಸೆಕೆಂಡ್ ಬರ್ತಾಳ ಅಂತ ನೋಡೋದು. ಈ ಸಲ ಅವಳು ಎಕ್ಸಾಮ್ ಬರೆಯಲ್ಲ, ಅದನ್ನೆಲ್ಲ ನಾನ್ ನೋಡ್ಕೊಳ್ತೀನಿ. ಏನೇ ಮಾಡ್ತೀಯ ವಾಣಿ? ನೋಡ್ತೀಯಲ್ವಾ? ದಿವ್ಯಾ ಮನೆಯಿಂದ ಕಾಲೇಜ್ಗೆ ಹೊರಡ್ತಾ ಇದ್ದಾಗ ದಿವ್ಯಾಳ ತಂದೆ ಗಿರಿ, ಏನಮ್ಮ ದಿವ್ಯಾ, ಕಾಲೇಜ್ಗೆ ಹೊರಟಾಯ್ತಾ? ಹೌದಪ್ಪ, ಮೊನ್ನೆ ಕಾಲೇಜ್ ಫೀಸ್ಗೆ ಹಣ ಕಟ್ಬೇಕು ಅಂತ ನೀನು ಹೇಳ್ದೆ ಅಲ್ವಾ? ಅದಕ್ಕೋಸ್ಕರ ಜಮೀನ್ದಾರ್ ಹತ್ರ ನಾನು ಸಾಲ ಮಾಡಿದ್ದೀನಿ. ತಗೊಮ್ಮ, ಇಷ್ಟು ಹಣ ಸಾಕಲ್ವಾ ಕಾಲೇಜ್ ಫೀಸ್ ಕಟ್ಟಕ್ಕೆ? ಅಪ್ಪ, ಎಷ್ಟು ಸಲ ಅಂತ ಈ ರೀತಿ ನೀನು ಸಾಲ ಮಾಡ್ತಾ ಇರ್ತೀಯ ಅಪ್ಪ? ಈಗಾಗ್ಲೇ ನಾನು ಓದಿಗೋಸ್ಕರ ಸುಮಾರು ಸಾಲ ಮಾಡಿದೀಯ ನೀನು. ಸಾಕಪ್ಪ, ನಿಲ್ಲಿಸ್ಕೋ. ಅಲ್ಲ ಕಣಮ್ಮ, ನಾನ್ ಮಾಡೋ ಸಾಲ ನಿನಗೋಸ್ಕರ ಅಲ್ಲ, ನನಗೋಸ್ಕರ ಮಾಡ್ತಿದ್ದೀನಿ. ಇದ್ರಲ್ಲಿ ನನ್ ಸ್ವಾರ್ಥ ಕೂಡ ಇದೆ ಮಗಳೇ. ನಮ್ಮೂರಲ್ಲಿ ನಿಂತರ ಚೆನ್ನಾಗಿ ಓದ್ಕೊಳ್ಳೋ ಹುಡುಗಿ ಬೇರೆ ಯಾರೂ ಇಲ್ಲ. ನೀನು ಚೆನ್ನಾಗಿ ಓದಿ ಒಂದು ಒಳ್ಳೆ ಉದ್ಯೋಗಕ್ಕೆ ಹೋದ್ರೆ ನಾನಿಲ್ಲಿರೋ ಎಲ್ರಿಗಿಂತ ದೊಡ್ಡವನಾಗ್ಬಿಡ್ತೀನಿ. ಈ ಊರಿನವರ ಮುಂದ್ಗಡೆ ನಾನು ತಲೆ ಎತ್ತಿ ನಡಿಬೇಕು ಅಂದ್ರೆ ಅದಕ್ಕೆ ಒಂದೇ ಒಂದು ಮಾರ್ಗ ನೀನು ಓದ್ಕೊಳ್ಳೋದು. ಅದಕ್ಕೆ ಎಷ್ಟೇ ಕಷ್ಟ ಬಂದ್ರೂ ಸರಿ, ಓದೋದನ್ನ ಮಾತ್ರ ನಿಲ್ಲಿಸ್ಬೇಡ. ಸರಿಯಪ್ಪ, ನಾನ್ ಚೆನ್ನಾಗಿ ಓದಿ ನಿನ್ನನ್ ಮಾತ್ರ ಅಲ್ಲ, ಈ ಊರಿನವ್ರನ್ನ ಕೂಡ ತುಂಬಾ ಚೆನ್ನಾಗಿ ನೋಡ್ಕೊಳ್ತೀನಿ ಹಾಗಂತ ಹೇಳಿದ್ಲು ದಿವ್ಯಾ. ಹಾಗೆ ದಿವ್ಯಾ ಅವಳ ತಂದೆ ಕೊಟ್ಟ ಎಕ್ಸಾಮ್ ಫೀಸ್ನ ತಗೊಂಡು ಕಟ್ಟೋದಕ್ಕೋಸ್ಕರ ಕಾಲೇಜ್ಗೆ ಹೋದ್ಲು. ಆಗ್ಲೇ ದಿವ್ಯಾಗೋಸ್ಕರ ವಾಣಿ ಕಾಯ್ತಾ ಇದ್ಲು. ಅಯ್ಯೋ ವಾಣಿ, ಇನ್ನು ಎಷ್ಟೊತ್ತು ಆ ದಿವ್ಯಾಗೋಸ್ಕರ ನಾವು ಕಾಯ್ತಾ ಇರ್ಬೇಕು? ಇವತ್ತು ಅವಳು ಕಾಲೇಜ್ಗೆ ಬರ್ತಾಳೋ ಇಲ್ವೋ? ಏನೇ ಹೇಳ್ತಿದ್ಯಾ, ಅವಳು ಕಾಲೇಜ್ಗೆ ಬರಲ್ವಾ? ಸುನಾಮಿ ಬಂದ್ರೂ ಅದ್ರಲ್ಲಿ ಈಜ್ ಹೊಡ್ಕೊಂಡೆ ಅವಳು ಕಾಲೇಜ್ಗೆ ಬರ್ತಾಳೆ. ಅಷ್ಟು ದೂರ ನಡ್ಕೊಂಡ್ ಬರ್ಬೇಕಲ್ವಾ? ಹಾಗಂತ ವಾಣಿ ಮಾತಾಡ್ತಾ ಇರುವಾಗ್ಲೇ ದಿವ್ಯಾ ಕ್ಲಾಸ್ ರೂಮ್ ಒಳಗಡೆ ಬಂದ್ಲು. ನೋಡಿದ್ಯಾ, ಅವಳು ಬಂದ್ಲು. ನಾನ್ ಹೇಳಿದೆಲ್ಲ ನೆನ್ಪಲ್ಲಿದೆ ತಾನೆ? ಹಾ ಇದೆ ಹಾಗಂತ ಹೇಳಿ ವಾಣಿ ಫ್ರೆಂಡ್ ಮಂಜುಳಾ ದಿವ್ಯಾ ಎಲ್ಲಿಗೆಲ್ಲ ಹೋಗ್ತಿದ್ಲೋ ಅಲ್ಲೆಲ್ಲ ಫಾಲೋ ಆಗ್ತಾ ಇದ್ಲು.
ದಿವ್ಯಾ ಎಕ್ಸಾಮ್ ಫೀಸ್ಗೋಸ್ಕರ ತಗೊಂಡ್ ಬಂದ ಹಣನ ಅವಳ ಬ್ಯಾಗಲ್ಲಿಟ್ಟು ಓದ್ಕೊಳ್ಳಕ್ಕೆ ಲೈಬ್ರರಿಗೆ ಹೋದ್ಲು. ಅದನ್ನೆಲ್ಲ ನೋಡಿ ಇಂಥ ಸಮಯಕ್ಕೋಸ್ಕರನೇ ಕಾಯ್ತಾ ಇದ್ದ ಮಂಜುಳಾ ದಿವ್ಯಾಳ ಬ್ಯಾಗ್ ಹತ್ರ ಹೋಗಿ ಅದ್ರಲ್ಲಿದ್ದ ಹಣನ ಕದ್ದು ಅದನ್ನ ವಾಣಿ ಹತ್ರ ತಗೊಂಡೋಗಿ ಕೊಟ್ಲು. ಇವಾಗ ಅವಳು ಫೀಸ್ ಕಟ್ಟಕ್ಕಾಗಲ್ಲ, ಆದ್ರಿಂದ ಅವಳನ್ನ ಎಕ್ಸಾಮ್ ಬರೆಯಕ್ ಯಾರೂ ಬಿಡಲ್ಲ. ಆವಾಗ ಅವಳು ಫಸ್ಟ್ ಅಲ್ಲ, ಜಸ್ಟ್ ಪಾಸ್ ಕೂಡ ಆಗಲ್ಲ. ಆದ್ರೆ ಇಂಥ ಚೀಪ್ ಜನಗಳನ್ನ ಕಾಲೇಜ್ ಒಳಗಡೆ ಯಾಕೆ ಅಲೋ ಮಾಡ್ತಾರೋ ಏನೋ. ಬಾರೆ, ಈವ್ನಿಂಗ್ ಪಾರ್ಟಿ ಮಾಡ್ಕೊಳಕ್ಕೆ ನಮ್ಗಂತೂ ಹಣ ಸಿಕ್ತಲ್ವಾ ಹಾಗಂತ ಹೇಳಿ ವಾಣಿ ಅವಳ ಫ್ರೆಂಡ್ನ ಕರ್ಕೊಂಡು ಹೊರಗಡೆ ಹೋದ್ಲು. ದಿವ್ಯಾ ಲೈಬ್ರರಿಯಿಂದ ಕ್ಲಾಸ್ ರೂಮ್ಗೆ ಬಂದು ಎಕ್ಸಾಮ್ ಫೀಸ್ ಕಟ್ಟಕ್ಕೆ ಬ್ಯಾಗಲ್ಲಿ ನೋಡಿದ್ರೆ ಬ್ಯಾಗಲ್ಲಿ ಹಣ ಇಲ್ಲ. ಇದೇನಿದು, ಹಣ ಇಲ್ಲೇ ಇಟ್ಟಿದ್ದೆ, ಕಾಣಿಸ್ತಿಲ್ವಲ್ಲ? ಅಯ್ಯೋ, ನಮ್ಮಪ್ಪ ಸಾಲ ಮಾಡಿ ಹಣ ಕೊಟ್ರು, ಆದ್ರೆ ಇವಾಗ ಆ ಹಣ ಕಾಣಿಸ್ತಾ ಇಲ್ಲ. ನಾನು ಎಕ್ಸಾಮ್ ಫೀಸ್ ಹೇಗ್ ಕಟ್ಟೋದು, ಎಕ್ಸಾಮ್ ಹೇಗ್ ಬರೆಯೋದು ಹಾಗಂತ ಬೇಜಾರ್ ಮಾಡ್ಕೊಂಡ್ಲು ದಿವ್ಯಾ. ಆವಾಗ ದಿವ್ಯಾಳ ಫ್ರೆಂಡ್ ಸಂಧ್ಯಾ ದಿವ್ಯಾಳ ಹತ್ರ ಬಂದು ವಾಣಿ ಮಂಜುಳಾ ಇಬ್ರು ಮಾಡಿದ ಕೆಲ್ಸನ ಹೇಳಿದ್ಲು. ಹೋಗಿ ಅವ್ರತ್ರ ಕೇಳು ದಿವ್ಯಾ, ನಿನ್ ಹಣನ ನೀನ್ ತಗೋ. ಬೇಡ ಸಂಧ್ಯಾ, ಕೇಳಿದ್ರು ಅವ್ರು ಕೊಡಲ್ಲ. ಅವರು ಹಣ ತೆಗೆಯುವಾಗ ನೀನು ನೋಡ್ದೆ ಅಲ್ವಾ, ಸಾಕ್ಷಿ ಹೇಳ್ತೀಯಾ? ಅಯ್ಯೋ, ಆ ವಾಣಿಗೆ ವಿರುದ್ಧ ನಾನ್ ಮಾತಾಡಿದ್ರೆ ಆಮೇಲೆ ಅಷ್ಟೇ ಕಣೆ. ನೋಡಿದ್ಯಾ, ಅದಕ್ಕೆ ನಾನ್ ಹೇಳ್ತಾ ಇರೋದು ಹಾಗಂತ ಹೇಳಿದ್ಲು ದಿವ್ಯಾ. ದಿವ್ಯಾಳಿಗೆ ಅವಳ ತಂದೆ ಹೇಳಿದ ಮಾತುಗಳೆಲ್ಲ ನೆನಪಾಗ್ತಾ ಇತ್ತು. ಇವಾಗ ಅಪ್ಪನತ್ರ ಹಣ ಕಾಣಿಸ್ತಿಲ್ಲ ಅಂತ ಹೇಗ್ ಹೇಳೋದು ಹಾಗಂತ ಆಲೋಚನೆ ಮಾಡ್ತಾ ಇದ್ದಾಗ ಅವಳ ಕಾಲೇಜ್ ಟೀಚರ್ಸ್ ಎಲ್ಲರೂ ಬಂದು ಸ್ಟೂಡೆಂಟ್ಸ್ ಹತ್ರ ಹೀಗೆ ಹೇಳಿದ್ರು. ಸ್ಟೂಡೆಂಟ್ಸ್, ನಾಳೆ ಸಂಕ್ರಾಂತಿ ಹಬ್ಬ, ಅದಕ್ಕೆ ನಮ್ ಕಾಲೇಜಲ್ಲಿ ರಂಗೋಲಿ ಕಾಂಪಿಟಿಷನ್ನ ಏರ್ಪಾಡ್ ಮಾಡಿದೀವಿ. ಇಂಟ್ರೆಸ್ಟ್ ಇರೋರು ಹೆಸರನ್ನ ಕೊಡ್ಬೋದು. ಆ ಕಾಂಪಿಟಿಷನಲ್ಲಿ ಗೆಲ್ಲೋರಿಗೆ ಐದ್ ಸಾವಿರ ರೂಪಾಯಿ ಪ್ರೈಸ್ ಸಿಗುತ್ತೆ ಹಾಗಂತ ಹೇಳಿದ್ರು. ಅದನ್ನು ಕೇಳಿ ದಿವ್ಯಾ, ಐದ್ ಸಾವಿರನಾ? ಹಾಗಾದ್ರೆ ಎಕ್ಸಾಮ್ ಫೀಸ್ ಕಟ್ಬೋದಲ್ವಾ ಹಾಗಂತ ಟೀಚರ್ ಹತ್ರ ಹೋಗಿ ದಿವ್ಯಾ ಅವಳ ಹೆಸರು ಕೊಟ್ಲು. ದಿವ್ಯಾ ಹೆಸರು ಕೊಡೋದನ್ನ ನೋಡಿ ವಾಣಿ, ಐದ್ ಸಾವಿರಕ್ಕೋಸ್ಕರ ಹೆಸರು ಕೊಟ್ಟೆ ಅಲ್ವಾ, ನೀನು ಹೇಗ್ ಗೆಲ್ತೀಯ ಅಂತ ನಾನು ನೋಡ್ತೀನಿ ಹಾಗಂತ ವಾಣಿ ಕೂಡ ಅವಳ ಹೆಸರನ್ನ ಕೊಟ್ಲು. ವಾಣಿ ಆ ರಂಗೋಲಿ ಕಾಂಪಿಟಿಷನಲ್ಲಿ ದಿವ್ಯಾ ಏನೇ ಮಾಡಿದ್ರೆ ಗೆಲ್ಬಾರ್ದು ಅಂತ ಸುಮಾರು ಕಲರ್ ಹುಡಿಗಳು, ಹಾಗೇನೆ ಪ್ಲಾಸ್ಟಿಕ್ ಹೂಗಳು, ಹೀಗೆ ಏನೆಲ್ಲ ಬೇಕೋ ಎಲ್ಲಾನು ಮರುದಿನ ಕಾಲೇಜ್ಗೆ ತಗೊಂಡ್ ಬಂದ್ಲು. ಆದ್ರೆ ದಿವ್ಯಾ ಮಾತ್ರ ಮನೇಲಿದ್ದ ಸ್ವಲ್ಪ ರಂಗೋಲಿ ಹುಡಿ, ಸ್ವಲ್ಪ ಕಲರ್ ಹುಡಿ, ಹಾಗೇನೆ ಸ್ವಲ್ಪ ಸಗಣಿನೂ ತಗೊಂಡ್ ಬಂದ್ಲು. ಅದನ್ ನೋಡಿ ವಾಣಿ, ಛೀ ಸಗಣಿ, ಈ ತರ ಹಳ್ಳಿ ಕುಕ್ಕುಗಳು ಕಾಲೇಜ್ಗೆ ಬಂದ್ರೆ ಇದೇ ರೀತಿ ಎಲ್ಲ ತಗೊಂಡ್ ಬರೋದು ಹಾಗಂತ ಅವಳು ದಿವ್ಯಾನ ಇನ್ಸಲ್ಟ್ ಮಾಡಿದ್ಲು. ಆದ್ರೆ ದಿವ್ಯಾ ಮಾತ್ರ ಅವಳು ತಗೊಂಡ್ ಬಂದ ರಂಗೋಲಿ ಹುಡಿಯಿಂದ ಒಂದು ಒಳ್ಳೆ ರಂಗೋಲಿ ಹಾಕಿ ಅದ್ರ ಮೇಲೆ ಸಗಣಿನ ಇಟ್ಟು ಅದ್ರಲ್ಲಿ ಹೂ ಇಟ್ಟು ಒಬ್ಬ ರೈತ ಪಡುವ ಕಷ್ಟನ ರಂಗೋಲಿಯಲ್ಲೇ ಹೇಳಿದ್ಲು. ವಾಣಿ ಅವಳು ತಗೊಂಡ್ ಬಂದಿದ್ದ ವಸ್ತುಗಳಿಂದ ತುಂಬಾ ದೊಡ್ಡದಾದ ರಂಗೋಲಿನ ಹಾಕಿದ್ಲು. ಎಲ್ಲ ರಂಗೋಲಿನ ನೋಡಿ, ವಾಣಿ ರಂಗೋಲಿನ ತುಂಬಾ ಚೆನ್ನಾಗಿ ಹಾಕಿದ್ದಾಳೆ, ಆದ್ರೆ ದಿವ್ಯಾ ಹಾಕಿರುವ ರಂಗೋಲಿಯಲ್ಲಿ ಒಂದ್ ಜೀವ ಇದೆ. ಅದು ಅಲ್ಲದೆ ನಮ್ಮ ಸಾಂಪ್ರದಾಯನ ನಮಗೆ ನೆನಪಿಸೋ ತರ ಅವಳು ಸಗಣಿ ಇಟ್ಟು ಅದ್ರ ಮೇಲೆ ಹೂ ಬೇರೆ ಇಟ್ಟಿದ್ದಾಳೆ. ಇಲ್ಲಿರೋ ಸುಮಾರು ಜನರಿಗೆ ಸಗಣಿ ಕೈಯಲ್ಲಿ ಮುಟ್ಟೋದ್ ಕೂಡ ಇಷ್ಟ ಇರಲ್ಲ. ಸೊ ಈ ರಂಗೋಲಿ ಸ್ಪರ್ಧೆಯಲ್ಲಿ ಗೆದ್ದಿರೋದು ದಿವ್ಯಾ. ಹಾಗಂತ ಹೇಳಿ ದಿವ್ಯಾಳಿಗೆ ಐದ್ ಸಾವಿರ ರೂಪಾಯಿನ ಕೊಟ್ರು. ಅದನ್ ನೋಡಿ ವಾಣಿಗೆ ಕೆನ್ನೆಗೆ ಯಾರೋ ಹೊಡೆದ ಹಾಗೆ ಇತ್ತು. ದಿವ್ಯಾ ಆ ಹಣ ತಗೊಂಡು ಹೋಗಿ ಎಕ್ಸಾಮ್ ಫೀಸ್ನ ಕಟ್ಟಿ ಪುನಃ ಆ ಎಕ್ಸಾಮಲ್ಲಿ ಅವಳೇ ಫಸ್ಟ್ ಬಂದ್ಲು. ನೀವೆಲ್ರೂ ಈ ನ್ಯೂ ಇಯರ್ಗೆ ನಮ್ಮ ಊರಿಗೆ ಬರ್ಬೇಕು. ನಮ್ಮೂರಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿ ನಡೆಯುತ್ತೆ. ಹಾಗಂತ ಗೀತಾ ಅವಳ ಫ್ರೆಂಡ್ಸ್ ಎಲ್ಲರನ್ನ ಅವಳ ಮನೆಗೆ ಇನ್ವೈಟ್ ಮಾಡ್ತಾ ಇದ್ಲು. ನ್ಯೂ ಇಯರ್ಗೆ ಯಾಕೆ ಹಳ್ಳಿಗೆ ಹೋಗ್ಬೇಕು? ಇಲ್ಲೇ ಸಿಟಿಯಲ್ಲಿದ್ರೆ ರಾತ್ರಿ ಇಡೀ ತುಂಬಾನೇ ಎಂಜಾಯ್ ಮಾಡ್ಬೋದು ಅಲ್ವಾ? ಇದೇ ಹಳ್ಳಿಯಾಗಿದ್ರೆ ನ್ಯೂ ಇಯರ್ ಸೆಲೆಬ್ರೇಷನ್ ಸ್ಟಾರ್ಟ್ ಆಗೋದ್ಕಿಂತ ಮುಂಚೆನೆ ಎಲ್ರೂ ಮಲ್ಕೊಂಡಿರ್ತಾರೆ. ಹಾಗೇನೂ ಇಲ್ಲ ಕಣೆ, ನಮ್ಮ ಅಕ್ಕನ ಜೊತೆ ಸೇರಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಸರಿ ಕಣೆ, ನೀನು ಇಷ್ಟು ಹೇಳ್ತಾ ಇದೀಯಾ, ಆದ್ರಿಂದ ನಾವು ಬರ್ತಾ ಇದ್ದೀವಿ. ಆದ್ರೆ ಅಲ್ಲಿ ಎಂಜಾಯ್ ಮಾಡಕ್ಕೆ ಏನು ಇಲ್ದೇ ಇರ್ಬೇಕೋ ಆವಾಗ ಹೇಳ್ತೀನಿ ನಿನ್ನ. ಸರಿ ಸರಿ, ಅದನ್ನೆಲ್ಲ ನನ್ನ ಹತ್ರ ಬಿಟ್ಬಿಡಿ. ಹಾಗಂತ ಹೇಳಿ ಗೀತಾ ಅವಳಕ್ಕ ವಾಣಿಗೆ ಕಾಲ್ ಮಾಡಿದ್ಲು. ಹಲೋ ಗೀತಾ, ಹೇಗೆ ಇದೆಯಾ? ಊಟ ಮಾಡ್ದಾ? ಊಟ ಎಲ್ಲ ಆಯ್ತು. ಈ ಸಲ ನ್ಯೂ ಇಯರ್ಗೆ ನನ್ನ ಫ್ರೆಂಡ್ಸ್ನ ಮನೆ ಕರ್ಕೊಂಡ್ ಬರ್ತಾ ಇದ್ದೀನಿ. ಅವ್ರ ಮುಂದ್ಗಡೆ ನಿನ್ ಜಿಪುಣತನ ಅಂತ ತೋರಿಸ್ಬೇಡ. ನಿನ್ ಬಗ್ಗೆ ಇಲ್ಲಿ ತುಂಬಾ ದೊಡ್ಡದಾಗಿ ಬೇರೆ ಹೇಳಿಟ್ಟಿದ್ದೀನಿ. ಏನೇ ಇದು, ನನ್ನ ಹತ್ರ ಹೇಳ್ದೆ ಯಾಕೆ ಕರ್ದೆ? ಇವಾಗ ಆ ಖರ್ಚೆಲ್ಲ ಯಾರ್ ನೋಡೋದು? ಇಲ್ ನೋಡು, ಇವಾಗಷ್ಟೇ ಹೇಳ್ದೆ ನಿನ್ನ ಜಿಪುಣತನ ಯಾವುದು ತೋರಿಸ್ಬಾರ್ದು ಅಂತ. ನಾವಿನ್ನೆರಡು ದಿನದಲ್ಲಿ ಬರ್ತಿದ್ದೀವಿ ಹಾಗಂತ ಹೇಳಿದ್ಲು. ಎರಡು ದಿನಗಳ ನಂತರ ಗೀತಾ ಅವಳ ಫ್ರೆಂಡ್ಸನ್ನ ಕರ್ಕೊಂಡು ಅವಳ ಸ್ವಂತ ಊರಿಗೆ ಬಂದ್ಲು. ವಾವ್ ಗೀತಾ, ನಿನ್ನೂರ್ ತುಂಬಾ ಚೆನ್ನಾಗಿದೆ ಕಣೆ. ಎಷ್ಟೊಳ್ಳೆ ವಾತಾವರಣ, ಇಲ್ಲಿ ಹುಟ್ಟಿ ಬೆಳೆದಿದ್ದಕ್ಕೆ ಕೊಟ್ಮಡಗಿರ್ಬೇಕು. ಗೀತಾ ಫ್ರೆಂಡ್ಸ್ ಊರೆಲ್ಲ ತಿರ್ಗಾಡಿ ಕೊನೆಗೆ ಮನೆಗೆ ಹೋಗಿ ಸೇರಿದ್ರು. ಅವರನ್ನೆಲ್ಲ ವಾಣಿ ಮನೆ ಕರೆದ್ಲು. ಇಲ್ ನೋಡ್ರೆ, ಇವಳೇ ನನ್ನ ಅಕ್ಕ ವಾಣಿ. ಯಾವಾಗ್ಲೂ ಹೇಳ್ತಾನೆ ಇರ್ತೀನಲ್ವಾ, ಇವಳೇ ಅದು. ಹಾಯ್ ಅಕ್ಕ, ಹೇಗಿದ್ದೀರಾ? ಈ ವರ್ಷ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ನಾವಿರೋದು ಇಲ್ಲೇ, ಎಂಜಾಯ್ ಮಾಡೋಣ ಅಕ್ಕ. ಹಾ, ಗೀತಾ ಹೇಳಿದ್ಲು, ಅದಕ್ಕೆ ನಿಮ್ಗೋಸ್ಕರ ಎಲ್ಲ ಏರ್ಪಾಡುಗಳನ್ನ ನಾನು ಮಾಡಿದ್ದೀನಿ, ನೀವು ಮನೆಯೊಳಗಡೆ ಬನ್ನಿ. ಆ ದಿನ ಗೀತಾ ಫ್ರೆಂಡ್ಸ್ ಎಲ್ರೂ ಚೆನ್ನಾಗಿ ರೆಸ್ಟ್ ತಗೊಂಡ್ರು. ಇವತ್ತು ರಾತ್ರಿ ನಾವು ಶುರು ಮಾಡಿ ಬೆಳಗ್ಗೆ ತನಕ ನಾವು ಮಾಡೋದನ್ನ ನೋಡಿ ಈ ಊರಲ್ಲಿ ಯಾರನ್ನು ನಿದ್ರೆನೇ ಮಾಡ್ಬಾರ್ದು. ಸರಿ ಸರಿ, ಮೊದ್ಲು ನೀವ್ ಏನ್ ತಿಂತೀರಾ ಅಂತ ಹೇಳಿ. ಅಕ್ಕನ ಹತ್ರ ಹೇಳಿದ್ರೆ ಅವಳು ಅಡಿಗೆ ಮಾಡ್ತಾ ಇರ್ತಾಳೆ. ನ್ಯೂ ಇಯರ್ಗೆ ಏನ್ ತಿನ್ಬೇಕು ಹೇಳು? ನಿಮ್ಮ ಅಕ್ಕನ ಹತ್ರ ಕೋಳಿ ಸಾರು ಮಾಡಕ್ ಹೇಳು. ಒಂದ್ ಕೈಲಿ ಕೋಳಿ ಸಾರನ್ನ ತಿಂದ್ಕೊಂಡು ಇನ್ನೊಂದ್ ಕೈಲಿ ಪಟಾಕಿ ಹೊಡೆದ್ರೆ ಚೆನ್ನಾಗಿರುತ್ತೆ. ಸರಿ ಸರಿ, ನಾನು ಅಕ್ಕನ ಹತ್ರ ಹೋಗಿ ಹೇಳ್ಬಿಟ್ಟು ಬರ್ತೀನಿ ಹಾಗಂತ ಹೇಳಿ ಮನೆಯೊಳಗಡೆ ಹೋದ್ಲು. ಅಕ್ಕ, ಎಲ್ರಿಗೂ ಕೋಳಿ ಸಾರು ಬೇಕಂತೆ, ಅದನ್ನೇ ಮಾಡು. ಕೋಳಿ ಸಾರಾ? ಸರಿ ಹೋಯ್ತು. ನಿಮ್ಗೇನಮ್ಮ ಬಾಯಿಂದ ಹೇಳಕ್ಕೆ ಖರ್ಚು ಮಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಆದ್ರೆ ಕೋಳಿ ತಗೊಂಡ್ ಬಂದ ಅಡಿಗೆ ಮಾಡಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಅಂತ ನಿನಗೆ ಗೊತ್ತಾ?
ಅಕ್ಕ, ನಿನ್ನತ್ರ ಮೊದಲೇ ಹೇಳಿದೀನಿ, ನನ್ನ ಫ್ರೆಂಡ್ಸ್ ಮುಂದ್ಗಡೆ ನನ್ನ ಮಾನ ಮರ್ಯಾದೆ ತೆಗಿಬೇಡ, ಪ್ಲೀಸ್ ಅದನ್ನ ಮಾಡು. ಏನ್ ಮಾಡೋದು, ಎಲ್ಲಾನು ಮಾಡಿಕೊಡ್ತೀನಿ ನನ್ನೊಳ್ಳೆ ಅಕ್ಕ. ಹಾಗಂತ ಸಂತೋಷದಿಂದ ಅವಳ ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ಲು. ವಾಣಿನೂ ಕೋಳಿ ಸಾರು ಮಾಡಿದ್ಲು. ಎಲ್ರೂ ಬನ್ನಿ ಊಟ ಮಾಡೋಣ. ಬನ್ರೆ, ಅಕ್ಕ ಅಡಿಗೆ ರೆಡಿ ಮಾಡಿದ್ದಾರೆ ಹಾಗಂತ ಹೇಳಿ ಎಲ್ರೂ ಹೊರಗಡೆ ಹೋಗಿ ಕೂತ್ಕೊಂಡ್ರು. ವಾಣಿ ಎಲ್ಲರಿಗೂ ಅನ್ನ ಬಡಿಸ್ತಾ ಇದ್ಲು. ಅಕ್ಕ ಸಾರಾಕಕ್ಕ, ಕೋಳಿ ಸಾರಿಗೋಸ್ಕರ ನಾವು ವೇಟಿಂಗ್. ಹಾಕ್ತಾ ಇದ್ದೀನಿ, ಯಾಕೆ ಅಷ್ಟು ಅರ್ಜೆಂಟು? ಹಾಗಂತ ವಾಣಿ ಎಲ್ಲರಿಗೂ ಒಂದೊಂದ್ ಪೀಸ್ ಮಾತ್ರ ಹಾಕಿ ಎಕ್ಸ್ಟ್ರಾ ಸಾರನ್ನ ಹಾಕ್ತಾ ಇದ್ಲು. ಅದನ್ನ ನೋಡಿ ಫ್ರೆಂಡ್ಸ್ ಎಲ್ರೂ ಶಾಕ್ ಆದ್ರು. ಏನಕ್ಕ ಇದು, ಒಂದೊಂದ್ ಪೀಸ್ ಮಾತ್ರ ಹಾಕ್ತಾ ಇದೀಯಾ? ಹಾಗಂತ ಎಲ್ರು ಗೀತಾನ ನೋಡಿದ್ರು. ಆಮೇಲೆ ಗೀತಾ ವಾಣಿನ ಆ ಕಡೆ ಕರ್ಕೊಂಡು ಹೋಗಿ, ಏನಕ್ಕ ಮಾಡ್ತಾ ಇದೀಯಾ, ಒಂದೊಂದ್ ಪೀಸ್ ಹಾಕಿದ್ರೆ ಹೇಗಕ್ಕ? ಮತ್ತೆ ಅರ್ಧ ಕೆಜಿ ಸಾರು ಎಲ್ರಿಗೂ ಸರಿ ಹೋಗ್ಬೇಕಂದ್ರೆ ಒಂದೊಂದ್ ಪೀಸೇ ಹಾಕ್ಬೇಕು. ಅಕ್ಕ, ಇವಾಗ ಹೇಳ್ತಿದೀನಿ, ನೀನ್ ಬದ್ಲಾಗಲ್ಲ ಹಾಗಂತ ಕೋಪದಿಂದ ಒಳಗಡೆ ಹೋದ್ಲು. ಆವಾಗ ಫ್ರೆಂಡ್ಸ್ ಎಲ್ರು ಗೀತಾನ ಕಿಂಡಲ್ ಮಾಡ್ತಾ ಇದ್ರು. ನೋಡೆ ಇವಳನ್ನ, ಇವಳು ಕರೆದ್ಲು ಅಂತ ಬಂದಿದೀವಿ ಅಲ್ವಾ, ನಮ್ಮನ್ ಹೇಳ್ಬೇಕು ಹಾಗಂತ ಹೇಳಿದ್ರು. ಅದನ್ ಕೇಳಿ ಗೀತಾ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಲು. ಅದನ್ ನೋಡಿ ಅವಳ ಫ್ರೆಂಡ್ಸ್ ಎಲ್ರು, ಗೀತಾ, ನಿಮ್ಮ ಅಕ್ಕನ್ ಬಗ್ಗೆ ಮೊದ್ಲೇ ನಮ್ಮ ಹತ್ರ ಹೇಳಿದಿದ್ರೆ ಏನಾಗ್ತಿತ್ತು ನಿನಗೆ? ನಾವೇನಾದ್ರೂ ಹೇಳ್ತಿದ್ವಾ? ಸರಿ ಬಿಡು, ಇವಾಗ್ಲೂ ಏನು ಕೆಟ್ಟ ಹೋಗಿಲ್ಲ, ಬಾ ನೈಟ್ ಕಟ್ ಮಾಡಕ್ಕೆ ಹೋಗಿ ಕೇಕ್ನಾದ್ರೂ ತಗೊಂಡ್ ಬರೋಣ. ಹೇ ಸಾರಿ ಕಣೆ, ಅಷ್ಟ್ ದೊಡ್ಡ ದೊಡ್ಡ ಮಾತು ಏನ್ ಬೇಡ, ಬಾ ಹೋಗಿ ಕೇಕ್ ತಗೊಂಡ್ ಬರೋಣ. ಹಾಗೆ ಗೀತಾ ಹಾಗೂ ಅವಳ ಫ್ರೆಂಡ್ಸ್ ಎಲ್ರೂ ಸ್ವಲ್ಪ ಸ್ವಲ್ಪ ಹಣ ಹಾಕಿ ತುಂಬಾ ದೊಡ್ಡದಾಗಿರುವ ಒಂದು ಕೇಕ್ನ ರೆಡಿ ಮಾಡಿ ಅದರಲ್ಲಿ ಹ್ಯಾಪಿ ನ್ಯೂ ಇಯರ್ ಅಂತ ಒಂದು ಬೋರ್ಡ್ ಇಟ್ಟು ಮನೆಗೆ ತಗೊಂಡ್ ಬಂದ್ರು. ಅಕ್ಕ, ಈ ಕೇಕ್ನ ತೆಗ್ದಿಡು. ಏನೇ ಇದು ಇಷ್ಟು ದೊಡ್ಡ ಕೇಕಾ? ಅಲ್ಲ ಕಣೆ ಗೀತಾ, ನಿನ್ನತ್ರ ಇಷ್ಟು ಹಣ ಹೇಗ್ ಬಂತೆ? ಅಕ್ಕ, ಈ ಕೇಕ್ ತಗೊಂಡಿದ್ದು ಗೀತಾ ಅಲ್ಲ, ನಾವು ಹಾಗಂತ ಹೇಳಿದ್ರು ಫ್ರೆಂಡ್ಸ್. ಅವಾಗ ವಾಣಿ ಅದನ್ನ ಕವರ್ ಮಾಡಿ, ಆ ಅದೇ ಅದೇ, ಏನೇ ಗೀತಾ ನೀನು, ನಾವಿರುವಾಗ ನಿನ್ನ ಫ್ರೆಂಡ್ಸ್ ಹತ್ರ ಹಣ ಹಾಕಿ ತಗೊಂಡ್ ಬರಕ್ ಹೇಳಿದ್ ತಪ್ಪಲ್ವಾ? ನನ್ನ ಹತ್ರ ಹೇಳಿರ್ಬೋದಾಗಿತ್ತಲ್ಲ. ಅಯ್ಯೋ, ನಿಮ್ಮ ಅಕ್ಕ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ ಏನೋ ಅಂದ್ಕೊಂಡೆ. ಅಕ್ಕ, ಇದನ್ ಮನೇಲಿಟ್ಕೋ, ನಾವು ಹೊರಗಡೆ ಹೋಗಿ ಸುತ್ತಾಡ್ಕೊಂಡ್ ಬರ್ತೀವಿ. ಆ ಸರಿ ಸರಿ, ಹೋಗ್ಬಿಟ್ ಬನ್ನಿ ಹಾಗಂತ ಹೇಳಿದ್ಲು ವಾಣಿ. ಗೀತಾ ಎಲ್ಲನ್ನ ಕರ್ಕೊಂಡು ಊರೊಳಗಡೆ ಹೋದ್ಲು. ವಾಣಿ ಕೇಕ್ನ ಒಳಗಡೆ ಇಟ್ಲು. ಕೇಕ್ ನೋಡಿದಾಗ ವಾಣಿಗೆ ಒಂದು ಆಲೋಚನೆ ಬಂತು. ಕೇಕು ಇಷ್ಟು ದೊಡ್ಡದಾಗಿದೆ, ಇದ್ರಲ್ಲಿ ಸ್ವಲ್ಪ ಕಟ್ ಮಾಡಿ ಮಾರಿದ್ರೆ ಹಣ ಸಿಗುತ್ತೆ. ಇಷ್ಟು ದೊಡ್ಡ ಕೇಕಲ್ಲಿ ಒಂದು ಚಿಕ್ಕ ಪೀಸ್ನ ಕಟ್ ಮಾಡಿದ್ರೆ ಇವರಿಂದ ಕಂಡಿಡಿಯಕ್ಕಾಗಲ್ಲ. ಹಾಗಂತ ಕೇಕ್ನ ಕಟ್ ಮಾಡಿ ಮಾರಿದ್ಲು. ಹಾಗೆ ಸ್ವಲ್ಪ ಸ್ವಲ್ಪ ಅಂತ ಇಡೀ ಕೇಕನ್ನು ಕಟ್ ಮಾಡಿದ್ಲು. ಸರಿಯಾಗಿ ನ್ಯೂ ಇಯರ್ಗೆ ಇನ್ನೊಂದು ಹತ್ತು ನಿಮಿಷ ಇದೆ ಅನ್ನುವಾಗ, ಬನ್ನಿ ಹೋಗಿ ಕೇಕ್ ಕಟ್ ಮಾಡಿ ಆಮೇಲೆ ನ್ಯೂ ಇಯರ್ ಸೆಲೆಬ್ರೇಷನ್ ಸ್ಟಾರ್ಟ್ ಮಾಡೋಣ ಹಾಗಂತ ಎಲ್ರೂ ಮನೆಗೆ ಹೋದ್ರು. ಆದ್ರೆ ಎಷ್ಟೇ ಹುಡುಕಿದ್ರು ಕೇಕ್ ಮಾತ್ರ ಸಿಗ್ಲಿಲ್ಲ. ಅಕ್ಕ ಅಕ್ಕ ಕೇಕ್ ಎಲ್ಲಿ? ಅದು ಅದು ಇಲ್ಲೇ ಇಟ್ಟಿದ್ದೀನಲ್ಲ, ಏನಾಯ್ತು?
ಅಕ್ಕ, ಅದೇನಕ್ಕ ನಿನ್ ಮನೆಯಲ್ಲೇ ಇದೆ ತಾನೇ? ಹೌದು, ಆದ್ರೆ ನಾನ್ ನೋಡುವಾಗ ಇಲ್ಲೇ ಇತ್ತು ಕಣೆ. ಅಕ್ಕ, ಏನಕ್ಕ ಹೀಗ್ ಮಾಡಿದೀಯಾ? ಹಾಗಂತ ಎಲ್ರೂ ಬೇಜಾರ್ ಮಾಡ್ಕೊಂಡ್ರು. ಸರಿಯಾಗಿ ಹನ್ನೆರಡು ಗಂಟೆನೂ ಆಯ್ತು. ಎಲ್ರೂ ಮನೆಯಿಂದ ಹೊರಗಡೆ ಬಂದು ಸಂತೋಷವಾಗಿ ಕೇಕ್ ತಗೊಂಡು ಒಬ್ರು ಮುಖಕ್ಕೆ ಒಬ್ರು ಹಚ್ಕೊಳ್ತಾ ಇದ್ರು. ಅದನ್ನ ನೋಡಿ, ಏ ಅಲ್ಲಿ ನೋಡ್ರಿ, ಅದು ನಾವು ತಗೊಂಡ್ ಬಂದ ಕೇಕ್ ತಾನೇ? ಹೌದೇ, ನಾವು ತಗೊಂಡ್ ಬಂದಿದ್ದೆ, ಬಾ ಹೋಗಿ ಕೇಳೋಣ. ಹಾಗಂತ ಅಲ್ಲಿದ್ದ ಮಕ್ಳತ್ರ ಹೋಗಿ, ಏ ನಮ್ ಕೇಕ್ನ ಕತ್ಕೊಂಡ್ ಬಂದಿದ್ದೀರಾ ನಿಮ್ಮನ್ನ? ಹಾಗಂತ ಅವ್ರನ್ನ ಹೊಡಿಯಕ್ ಹೋದಾಗ, ಅಕ್ಕ ಸರಿಯಾಗಿ ಮಾತಾಡು, ನಾವೇನು ಕೇಕ್ನ ಕತ್ಕೊಂಡ್ ಬರ್ಲಿಲ್ಲ, ನಿಮ್ಮ ಅಕ್ಕನೇ ನಮಗ್ ಮಾರಿದ್ದು ಹಾಗಂತ ಹೇಳ್ದ. ಫ್ರೆಂಡ್ಸ್ ಎಲ್ರು ತುಂಬಾ ಆಶ್ಚರ್ಯಪಟ್ರು. ವಾಣಿ ಮೆಲ್ಲೆ ಅಲ್ಲಿಂದ ಹೋಗ್ಬಿಟ್ಲು. ಇಷ್ಟು ಒಳ್ಳೆ ನ್ಯೂ ಇಯರ್ welcome ಇರುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಕಣೆ, ಕೇಕ್ ಎಲ್ಲಾನು ಮಕ್ಳು ತಿನ್ಬಿಟ್ರಾ? ಹಾಗಂತ ಎಲ್ರೂ ಸಂತೋಷವಾಗಿ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಾ ಇದ್ದಾಗ ಗೀತಾ ಹಾಗೂ ಅವಳ ಫ್ರೆಂಡ್ಸ್ ಮಾತ್ರ ತುಂಬಾ ಬೇಜಾರಿಂದ ಕೂತ್ಕೊಂಡಿದ್ರು.